ನಾನು ಹೋಗೋ ಪ್ರಾಸೆಸ್ಸು ನನ್ನ ಮನೆಯವ್ರಿಗಾಗಲಿ, ಫ್ಯಾಮಿಲಿಗಾಗಿ, ಫ್ರೆಂಡ್ಸ್ಗಾಗಲಿ, ಟೀಮ್ಗಾಗಲಿ ಗೊತ್ತು. ಅದೇ ದೊಡ್ಡ ಹೆಲ್ಪ್ ಮಾಡಿರೋದು. ಇಲ್ಲಾಂದರೆ ಮನೆಯಲ್ಲೂ ತುಂಬ ಕಷ್ಟ ಆಗಿರೋ, ಪ್ರಗತಿಗೆ ಮಗುನ ಹಾಕ್ಕೊಂಡು ನನ್ನ ಅತ್ತೆ ಇದ್ದರು.
ನಿಮ್ಮ
ಸೊ ಅವ್ರಿಗೂ ಕಷ್ಟ ಆಗ್ತಿತ್ತು. ಬಟ್ ಅವರು ಕಷ್ಟ ಆದರೂ ತೋರಿಸ್ಕೊಳ್ಳೋಕೆ ಹೋಗಲಿಲ್ಲ ಪಾಪ, ಆ ಭಯದಲ್ಲೇ ಇದ್ದರು ಅವರು.
ಮೆಡಿಸಿನ್ ತರೋದಕ್ಕೂ ಆಗ್ತಿರ್ಲಿಲ್ಲ, ಪ್ಲಸ್ ಕೋವಿಡ್ ಬೇರೆ ಬಂದಿತ್ತು ನಿಮ್ಮ ಪಕ್ಕದ ಮನೇಲಿ.
ಮೆಡಿಸಿನ್ ತರೋದಕ್ಕೂ ಕಷ್ಟ ಆಗ್ತಿತ್ತು. ಸೊ ನಮ್ಮ ಪಕ್ಕದ ಮನೆಯಲ್ಲಿ. ಸೊ ನಮ್ಮ ಅಪಾರ್ಟ್ಮೆಂಟಲ್ಲಿ ಸುತ್ತಮುತ್ತ ಇರೋರು ಮತ್ತು ನಮ್ಮ ತಂದೆ ಇವರೆಲ್ಲ ಹೆಲ್ಪ್ ಮಾಡಿದ್ರು. ಆ್ಯಂಡ್ ಇವರು ಸ್ವಲ್ಪ ಧೈರ್ಯ ತೊಗೊಂಡ್ರು. ಭಯ ಆಗ್ತಿದ್ರು ಕೂಡ ನನಗದನ್ನು ಜಾಸ್ತಿ ಹೇಳಕ್ಕೆ ಕೊಡಲಿಲ್ಲ, ನಾನು ಟೆನ್ಷನ್ ಆಗ್ಬಿಡ್ತೀನಿ ಅಂತ ಅಂದ್ಕೊಂಡು. ನಾವಿಲ್ಲಿ 24 ಜನ ತುಂಬ ಮಜಾ ಮಾಡ್ಕೊಂಡು ಗಮ್ಮತ್ತಲ್ಲಿ ಹೈ ಎನರ್ಜಿಲಿ ಸಿನಿಮಾ ಶೂಟ್ ಮಾಡಿ ಎವ್ರಿ ಡೇ ಎಕ್ಸ್ಪ್ಲೋರ್ ಮಾಡ್ತಾ ನಮ್ಮ ಕ್ಯಾರೆಕ್ಟರ್ಗಳನ್ನ ಇದು ಮಾಡ್ಕೊಂಡು ಹೋಗ್ತಾ ತುಂಬ ಅದ್ಭುತವಾಗಿತ್ತು.
ನಿಮ್ಮ ಅಪ್ಪಯ್ಯ ಮೊದಲೇ ಜ್ಯೋತಿಷ್ಯ ಹೇಳುವವರು, ನಿಮ್ಗೇನಾದ್ರೂ ಮಗನೇ ಮುಂದೋಗು ಎಂತ ಆಗೋದಿಲ್ಲ ಅಂತ ಒಂದು ಧೈರ್ಯ ಏನಾದರೂ ಕೊಟ್ಟಿದ್ರ? ನಮ್ಮ ಅಪ್ಪನೂ ಒಂದ್ಸತಿ ಹೋಗ್ಬೋದು
ನೋ ಅಂದರೆ ನಮ್ಮಪ್ಪ ತುಂಬ ಪ್ರಾಕ್ಟಿಕಲ್ ಜ್ಯೋತಿಷಿ ಅವರು. ಸುಮ್ಮನೆ ಏನೇನೋ ಹೇಳ್ತಾ ಇರೋದು ಮನುಷ್ಯ ಅಲ್ಲ, ಪ್ರಾಕ್ಟಿಕಲ್ ಯೋಚನೆ ಮಾಡ್ತಾರೆ. ಈ ಥರ ಮಾಡ್ತಾ ಇದೀವಿ ಅಂತಂದ್ರೆ ಹಾಂ ಮಾಡಿ ಚೆನ್ನಾಗಿರುತ್ತೆ ಮಾಡಿ ಅಂತ ಎಕ್ಸೈಟಿಂಗ್ ಅಂತ ಅಂದ್ಕೊಂಡು ಹೇಳ್ತಾರೆ ಅಷ್ಟೇ.
ಮಾಡಿ ಪಾಸಿಟಿವ್ ಆಗಿ ನಿಮ್ಗೊಂದು ರಿವ್ಯೂ.
ಆಲ್ವೇಸ್ Always positive.
ಈಗ ಒಂದು ಬಹಳ ಹೆಮ್ಮೆ ಪಡುವಂಥ ನೀವು ವಿಷಯ, ನಾನು ಎಲ್ರಿಗೂ ಈ ಕ್ವಶನ್ ಕೇಳಿದೆ, ಕೊನೆಯದಾಗಿ ನಿಮಗೆ ಕೇಳ್ತಾ ಇದ್ದೀನಿ. ಹೀರೋ ಅನ್ನುವಂಥ ಟೈಟಲ್ ನಿಮಗೆ ಸಿಗ್ತಾ ಇರೋದು ಒಂದು 7 ಜನ್ಮದ ಏನಂತಾರೆ, ಏಳು ಏಳು ಜನ್ಮದ ಪುಣ್ಯದ ಥರ ಅನಿಸ್ತಾ ಅಲ್ವಾ ನಿಮಗೆ?
ಅದು ತುಂಬ ಜನ ಈ ಟೈಟಲ್ನ ಟ್ರೈ ಮಾಡಿದ್ರಂತೆ, ನಮ್ಗೆ ಗೊತ್ತಿಲ್ಲ.
ಯಾಕಂತಂದ್ರೆ ಓಕೆ
ನಾವು ಸಿನಿಮಾ ಮಾಡ್ಬೇಕಾದ್ರೂ ಹೀರೋ ಅಂತ ಇಟ್ಟಿದ್ದಲ್ಲ, ವಾಪಸ್ ಎಡಿಟ್ ಮಾಡಿ ಲಾಕ್ ಆದಮೇಲೆ ಈ ಸಿನಿಮಾ ಹೀರೋ ಅಂತ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಐಡಿಯಾ ಹಾಕಿರೋದು.
ಹಾಂ ಹಾಂ
ಈ ಕಾಪಿ ತೆಗಿಯೋವರೆಗೂ ಎವ್ರಿ ಡೇ ನಾವು ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ಹೋಗಿದ್ದೀವಿ ಈ ಸಿನಿಮಾದಲ್ಲಿ.
ಹಾಂ
ಸರಿ ಮಾಡೋಣ ಅಂತ ಅಂದಾಗ ನಾವು ಫಿಲ್ಮ್ ಚೇಂಬರ್ಗೆ ಅಪ್ಲಿಕೇಶನ್ ಕೊಡ್ತೀವಿ, ಈ ಟೈಟಲ್ ನಮ್ಗೆ ಬೇಕು ಅಂತ ಅಂದ್ಕೊಂಡು. ಯಾರ ಹತ್ರನೂ ಇರಲ್ಲ ಅದು, ತುಂಬ ಈಸಿಯಾಗಿ ಅದು ಸಿಕ್ಬಿಡ್ತದು.
ಹಾಂ ಅದೇ ಪ್ರಮೋದಣ್ಣ ಅದೇ ಹೇಳಿದ್ರು ಖಾಲಿ.
ಹಾಂ, ಅಂದರೆ ಅದು ಮೋಸ್ಟ್ಲಿ ನಮ್ಗೆ ಇದಕ್ಕೆ ಈ ಸಿನಿಮಾಗೆ ಮಾಡಬೇಕಿತ್ತು. ನನ್ನ ಪ್ರಕಾರ ಈ 24 ಜನ ಪ್ಲಸ್ ಅಜನೀಶ್ ಈ ಕೆಲಸ ಮಾಡಿರೋ ಪ್ರತಿಯೊಬ್ಬರು ಈ ಸಿನಿಮಾದಲ್ಲಿ ಹೀರೋಗಳೇ, ಅದಕ್ಕೆ ಸಿಕ್ತನ್ಸುತ್ತೆ ಮೋಸ್ಟ್ಲಿ.
ಹಾಂ,
ಎಲ್ಲರ ಎಫರ್ಟು ಮತ್ತು ಕಂಪ್ಲೀಟ್ ಪಾಸಿಟಿವ್ ಥಾಟ್ ಪ್ರೊಸೆಸ್ ಇದೆಯಲ್ಲ, ಅದು ಮೋಸ್ಟ್ಲಿ ಸಿಕ್ಕಕ್ಕೆ ರೀಸನ್ ಇರ್ಬೋದು.
ಇನ್ನೊಂದು ವಿಷಯ, ರಿಷಬ್ ಮತ್ತು ರಕ್ಷಿತ್ ಅವರು ಇಬ್ಬರು ಒಟ್ಟಿಗೆ ಆ ಒಂದು ಫಿಲಮ್ ಕೆರಿಯರ್ ಅಂತ ಸ್ಟಾರ್ಟ್ ಮಾಡಿದ್ದು.
ಹಾಂ,
ಈಗ ನೀವು ಸ್ಟಾರ್ಟಿಂಗಲ್ಲಿ ನಾನು ಹೀರೋ ಆಗಬೇಕು ಅಂತ ಇಂಡಸ್ಟ್ರಿಗೆ ಕಾಲಿಡ್ತೀರಾ. ಕಾಲಿಟ್ಟಾದ್ಮೇಲೆ ನಿಮಗೆ ಇಲ್ಲ ನಾನು ಡೈರೆಕ್ಷನಲ್ಲಿ ಇನ್ನೂ ಪರಿಣಿತನಿದ್ದೀನಿ, ನಂಗೆ ಡೈರೆಕ್ಷನ್ ಬೆಟರ್ ಅಂತ ಅಂದ್ಬಿಟ್ಟು ನೀವು ಡೈರೆಕ್ಷನ್ಗೆ ಹೋಗ್ತೀರಾ. ಬಟ್ ಈಗ ಮತ್ತೆ ಈ ಹೀರೋ ಫಿಲಮಿಂದ ಲಾಂಚ್ ಆಗೋದಕ್ಕೂ, ಅಂದರೆ ಈ ಟೈಟಲ್ ನಿಮ್ಗೆ ಸಿಗೋದಕ್ಕೂ, ನೀವು ಮುಂದೆ ನಿಮ್ಮ ಕೆರಿಯರ್ ಹೀರೋ ಆಗಿ ಬೆಳೆಯೋದಕ್ಕೂ ಏನಾದರೂ ಕನೆಕ್ಷನ್ ಇದೆಯಾ?
ನಾನು ಯಾವತ್ತೂ ಈ ಸ್ಟಾರ್ಡಮ್ಮು ಅಥವಾ ಹೀರೋ ಆಗಿ ಡೈರೆಕ್ಟ್ರೇ ಆಗಿ ಆ ಥರ ಯೋಚನೆ ಮಾಡಿಲ್ಲ. I into cinema and ನನಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ತುಂಬ ಇದರಲ್ಲಿ ಹೀರೋ ಅಂತ ಟೈಟ್ಲ್ ಇಟ್ಟಿದ್ದೀವಿ.
ಅಲ್ಲ, as an actor.
ನೀವು ಸಿನಿಮಾ ನೋಡಿದ್ರೆ ನೋಡಿ, ಸಿನಿಮಾ ನೋಡಾದ್ಮೇಲೆ ನೀವು ಇಂಟರ್ವ್ಯೂ ಮಾಡಿದ್ರೆ ಇನ್ನೂ ಬೆಟರ್ ಅನಿಸ್ತಿತ್ತು ನಿಮಗೆ.
ಇಲ್ಲ, ನೋಡ್ತೀನಿ.
ಯಾಕಂದರೆ ಏನೂ ಹೀರೋಯಿಸಮ್ ಇಲ್ಲ ಅವ್ನ ಕ್ಯಾರೆಕ್ಟ್ರಲ್ಲಿ. It's a very ಲಾಸ್ಟ್ವರೆಗೂ ನಿಮಗೆ ಒಂದು ಥೀಮನ್ನ ಇಟ್ಕೊಂಡು ಜಸ್ಟಿಫೈ ಮಾಡ್ತೀವಿ ಹೊರತು ಅವನ ಸಿಚುವೇಶನಲ್ಲಿ ಆಗ್ತಾನೆ. ಸೊ ಆ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಜಸ್ಟಿಫೈ ಅನಿಸುತ್ತೆ.